Rameswaram cafe bomb ಸ್ಫೋಟದ ಬಗ್ಗೆ ಮತ್ತೊಂದು ಸತ್ಯ ಹೊರಬೀಳ್ತಾ ಇದೆ. N I A ತನಿಖೆಯಲ್ಲಿ ಮತ್ತೊಂದು ವಿಚಾರ ಬಯಲಾಗಿದೆ. ಒಂದು ಐಇಡಿ ಬಾಂಬ್ ತಯಾರಿಕೆಗೆ ಎಷ್ಟು ದಿನ ತೆಗೆದುಕೊಳ್ತಾ ಇದ್ರು ಇವರು, ಯಾರ್ಯಾರಿಗೆ ಬಾಂಬ್ ತಯಾರಿಕೆಯ ಟ್ರೈನಿಂಗ್ ಕೊಡಲಾಗಿತ್ತು, ಈ ಬಗ್ಗೆ ಮಾಹಿತಿಗಳು ಹೊರಬೀಳ್ತಾ ಇದೆ. ಐಸಿಸ್ ಜೊತೆ ಒಟ್ಟು ಆರು ಶಂಕಿತ ಉಗ್ರರು ಸಂಪರ್ಕ ಹೊಂದಿದ್ರು. ಅಬ್ದುಲ್ ಮತೀನ್ ತಹಾ, ಮುಸಾವಿರ್ ಹುಸೇನ್, ಶಾರಿಕ್, ಅರಾಫತ್ ಅಲಿ, ಮುನೀರ್, ಮುಜಾಮಿಲ್ ಶರೀಫ್ ಈ ಆರು ಶಂಕಿತ ಉಗ್ರರಲ್ಲಿ ನಾಲ್ವರಿಗೆ ಬಾಂಬ್ ತಯಾರಿಕೆ ಟ್ರೈನಿಂಗ್ ಆಗಿತ್ತು. ಆನ್ಲೈನ್ ಮೂಲಕ ಐಸಿಸ್ನಿಂದ ಇವರುಗಳು ಬಾಂಬ್ ತಯಾರಿಕೆ ಟ್ರೈನಿಂಗ್ ಪಡ್ಕೊಂಡಿದ್ರು. ಒಂದು ವಾರದಲ್ಲೇ ಒಂದು ಐಇಡಿ ಬಾಂಬ್ ಅನ್ನ ತಯಾರಿಸಿದ್ರಂತೆ. ಕಚ್ಚಾ ವಸ್ತು ಖರೀದಿಸಿ ಒಂದು ವಾರದಲ್ಲಿ ಬಾಂಬ್ ತಯಾರಿಕೆ ಮಾಡ್ತಾ ಇದ್ರು. ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಬಿಜೆಪಿ ಕಚೇರಿ ಬಳಿ ಇಟ್ಟಿದ್ದಂತಹ ಬಾಂಬ್ ಬ್ಲಾಸ್ಟ್ ಇರ್ಬೋದು, ರಾಮೇಶ್ವರಂ ಕೆಫೆ ಬಳಿಯ ಬಾಂಬು, ಇವೆಲ್ಲವೂ ಕೂಡ ಒಂದು ವಾರದಲ್ಲೇ ರೆಡಿಯಾದವು. ತೊಂಬತ್ತು ನಿಮಿಷದ ಟೈಮರ್ಗಳನ್ನ ಸೆಟ್ ಮಾಡಿ ಬಾಂಬ್ ಇಡ್ತಾ ಇದ್ರು. ಈ ಎಲ್ಲಾ ಸ್ಫೋಟಕ ಸತ್ಯಗಳನ್ನ N I A charge ಶೀಟ್ನಲ್ಲಿ ಉಲ್ಲೇಖಿಸಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, N I A ವಿಚಾರಣೆಯಲ್ಲಿ ಬಯಲಾದಂತಹ ಸ್ಫೋಟಕ ಸತ್ಯ ಇದು. ಯಾವ ರೀತಿ ಇವರಿಗೆ ಬಾಂಬ್ ತಯಾರಿ ಮಾಡೋದಕ್ಕೆ ಆನ್ಲೈನ್ ನಲ್ಲೇ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ರು, ಯಾರ್ಯಾರು ಟ್ರೈನಿಂಗ್ ಅನ್ನ ಪಡ್ಕೊಂಡಿದ್ರು ಅಂತ. ಸೊ ಏನೆಲ್ಲ ಡೀಟೇಲ್ಸ್ಗಳು ಸಿಗ್ತಾ ಇದೆ ಹಾಗಾದ್ರೆ?
ಶ್ವೇತಾ, ಅಂದ್ರೆ N I A ಒಂದು ಚಾರ್ಜ್ ಶೀಟ್ ನಲ್ಲಿ ಒಂದಷ್ಟು ಅಂಶಗಳು ಬಯಲಿಗೆ ಬರ್ತಿರುವಂತದ್ದು. ಅದರಲ್ಲಿ ಈ ಅಂಶಗಳನ್ನು ಕೂಡ N I A ಅಧಿಕಾರಿಗಳು ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಪ್ರಮುಖವಾಗಿ ಆರು ಜನ ಶಂಕಿತರ ಪೈಕಿ ನಾಲ್ವರಿಗೆ ಅಂತಂದ್ರೆ ಅಬ್ದುಲ್ ಮತೀನ್ ತಾಹಾ, ಮತ್ತೆ ಮುಸಾವಿರ್, ಶಾರಿಕ್, ಅರಫತ್ ಅಲಿ, ಮಾಜ್ ಮುನೀರು ಮತ್ತೆ ಮುಜಾಬಿಲ್ ಶರೀಫ್ ಪೈಕಿ ನಾಲ್ವರಿಗೆ ಒಂದು ಬಾಂಬ್ ತಯಾರಿಕೆಗೆ ಒಂದು ಟ್ರೈನಿಂಗ್ ಅನ್ನ ಐಸಿಸ್ ನೀಡ್ತಿತ್ತು. ಅಂದ್ರೆ ಆನ್ಲೈನ್ ಮುಖಾಂತರ ಒಂದು ಬಾಂಬ್ ಅಂದ್ರೆ I D bomb ತಯಾರಿಕೆ ಮಾಡೋದಕ್ಕೆ ಒಂದು ಟ್ರೈನಿಂಗ್ ಅನ್ನ ಈ ನಾಲ್ವರಿಗೆ ತಾಹಾ, ಮುಸಾವಿರ್ ಮತ್ತೆ ಶಾರಿಕ್, ಮಾಜ್ ಮುನೀರ್ಗೆ ಟ್ರೈನಿಂಗ್ ಅನ್ನ ಕೊಡ್ತಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಅಂದ್ರೆ ರಾಮೇಶ್ವರಂ ಬಾಂಬ್ ಕೆಫೆ ಸ್ಫೋಟದಲ್ಲಿ ಏನ್ ಚಾರ್ಜ್ ಶೀಟ್ ಅನ್ನ ಎನ್ I A ಅಧಿಕಾರಿಗಳು ಏನು ಸಲ್ಲಿಸಿದ್ದಾರೆ, ಅದರಲ್ಲಿ ಈ ಅಂಶಗಳು ಗೊತ್ತಾಗ್ತಾ ಇದೆ. ಅಂದ್ರೆ ಆನ್ಲೈನ್ ಮುಖಾಂತರ ಅಂದ್ರೆ ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಬೇರೆ ಆನ್ಲೈನ್ ಇ ಕಾಮರ್ಸ್ ಮುಖಾಂತರ ಒಂದು ಕಚ್ಚಾ ವಸ್ತುಗಳನ್ನ ಅವರು ಖರೀದಿ ಮಾಡಿ ಆ ನಂತರ ಆನ್ಲೈನ್ ಮುಖಾಂತರ ಐಸಿಸ್ ಟ್ರೈನಿಂಗ್ ಕೊಡುತ್ತೆ. ಆ ಒಂದು ಟ್ರೈನಿಂಗ್ ಅನ್ವಯ ಒಂದು I E D ಬಾಂಬ್ಗಳನ್ನ ತಯಾರಿಕೆ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಅಂದ್ರೆ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಇರ್ಬೋದು, ಬಿಜೆಪಿ ಕಚೇರಿಗಳು ಇಟ್ಟದಂತಹ ಬಾಂಬ್ ಇರ್ಬೋದು, ಮತ್ತೆ ರಾಮೇಶ್ವರ ಕೆಫೆ ಬಾಂಬ್ ಏನಿದೆ ಎಲ್ಲವೂ ಕೂಡ ಒಂದೇ ಮಾದರಿಯ ಬಾಂಬ್ಗಳು, I E D ಬಾಂಬ್ಗಳಾಗಿತ್ತು. ಈ ಎಲ್ಲವೂ ಕೂಡ ಒಂದು ವಾರದಲ್ಲಿ ತಯಾರಾಗಿದ್ದಂತಹ ಬಾಂಬ್ಗಳು. ಆದ್ರೆ ಇದರಲ್ಲಿ ಸಕ್ಸಸ್ ಆಗಿದ್ದು ರಾಮೇಶ್ವರಂ ಕೆಫೆ ಬಾಂಬು ಮತ್ತೆ ಮಂಗಳೂರು ಕುಕ್ಕರ್, ಅದು ಕೂಡ ಅದು ಆಟೋದಲ್ಲಿ ಹೋಗ್ಬೇಕಂದ್ರೆ ಬ್ಲಾಸ್ಟ್ ಆಯ್ತು. ಅದು ಕೂಡ ಇವರ ಒಂದು ಪ್ಲಾನ್ ಪ್ರಕಾರ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಏನಿದೆ ಅದು ಮಾತ್ರ ಸಕ್ಸಸ್ ಆಗಿತ್ತು. ಈ ಎಲ್ಲಾ ಅಂಶಗಳು ಕೂಡ N I A ತಮ್ಮ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಅದಲ್ದಿರ ಪ್ರತಿಯೊಂದು ಬಾಂಬ್ ಕೂಡ ಇವರು ತೊಂಬತ್ತು ನಿಮಿಷಗಳ ಒಂದು ಟೈಮರ್ ಅನ್ನ ಬಳಸಿ ಈ ರೀತಿ ಮಾಡ್ತಿದ್ರು ಅನ್ನುವಂತಹ ಮಾಹಿತಿ ಕೂಡ ಇದೀಗ ಗೊತ್ತಾಗ್ತಿರುವಂತದ್ದು. Shweta.
Yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.